ನಿಂಗವಕ್ಕ, ನಿಂಗವಕ್ಕ, ಯಾರವ ಅದು? ಬನ್ನಿರು. ಯಾರು ನೀನೇನ? ಏನ ಜಲ್ಜವಕ್ಕ? ಏನಿಲ್ಲ ನಿಂಗವಕ್ಕ, ಅದು ಒಂದೆರಡು ಇವು ಹಸಿಮೆಣ್ಸಿನ್ಕಾಯಿ ಇದ್ರು ಕೂಡ ಯವ್ವ, ಕಾಳ್ನಾಗ ಹಾಕಕ್ ಬೇಕಿತ್ತಾ? ಇವ ಎಲ್ಲಿಂದ ತರ್ಲೆ ಯವ್ವ ಹಸಿಮೆಣ್ಸಿನ್ಕಾಯಿ? ಕಾಲಾಗ್ಯವ ಬಾ, ನಮ್ಮ ಮನೆಗ ಯಾರು ಸಂತಿಗೆ ಹೋಗಿಲ್ಲ, ತಂದು ಇಲ್ಲ, ಹೋಗ್ಬೇಕಾಗಿತ್ತು ನಾನು. ಹೋಗಿ ತರ್ಬೇಕಾಗಿತ್ತು. ಹೌದೇನ? ನಾನು ಅದವಂತ ಬಂದೆ. ಮತ್ತೆ ಏನು ಹಬ್ಬ ಜೋರಾತನ ನಿನ್ನೆ? ಏನು ಹಬ್ಬ ಬರ ಯವ್ವ, ಎಲ್ಲಿ ಹಬ್ಬ? ಏನ ಹಬ್ಬ ಇಲ್ಲ ಗಿಬ್ಬ ಇಲ್ಲ. ಯಾಕ ನಿಂಗವಕ್ಕ ಹಂಗೆ ಮಾತಾಡಕತ್ತಿ? ಯಾಕ ಏನಾತ? ಏನಿಲ್ಲ, ಹಂಗ ಏನು ಜೋರು ಏನು ಮಾಡಿಲ್ಲ, ನಾವು ಹಂಗ ಪೂಜೆ ಮಾಡಿವೆ ಆಟ, ಮತ್ತೇನಿಲ್ಲ ನೋಡು. ಎಲ್ಲಿಂದ ಮಾಡ್ತಾಳ? ಮಗಳದ ಊರು ತುಂಬ ಗುಲ್ದೈತೈತಿ, ಎಲ್ಲಿಂದ ಹಬ್ಬ ಮಾಡಕತ್ತಾಳ? ಅಲ್ಲ ಇದು ನಿಂಗವಕ್ಕ, ಹಂಗ ಕಿವಿ ಸುದ್ದಿ ಬಿತ್ತು ಊರಾಗ, ಏನ ನಿನ್ನ ಮಗಳು ಲವ್ ಪವ್ವು ಅಂತಂದು ಓಡಾಡಕತ್ತಾಳಂತ, ಇದ ರೋಡಿಗೆ ಯಾವ್ದೋ ಹುಡುಗನ್ ಕೂಡ ಮಾತಾಡ್ಕೆ ನಿಂತಿದ್ಲಂತಲ್ಲ, ಈಕೆ ಅಂದ್ಲು ನಮ್ಮ ಕಲ್ಲವಕ್ಕ. ಈ ಬಿಡಾಡಿ ಅರ್ಧ ವಿಷಯ ತಿಳ್ಕೊಳಕಂತಾನೇ ಇಲ್ಲಿಗೆ ಬಂದಾಳ. ಮಾಡಕ್ ಕೆಲಸ ಇಲ್ಲ ನೋಡಿ ನಮ್ಮೂರ ಹೆಣ್ಮಕ್ಳಿಗೆ. ಈಗ ಒಬ್ಬಾಕಿ ನನ್ನ ಮಗಳು ನನ್ನ ಮರ್ಯಾದೆ ತೆಗಿಯಕ್ಕಂತಾನೆ ಹುಟ್ಟಿಬಿಟ್ಟಾಳ. ಥು, ಊರಾಗ ಹೋಗ ಆದಿ ಬೀದಿಯಾಗ ಹೋಗೋವೆಲ್ಲ ಬಂದು ಕೇಳಂಗಾಗಿತ್ತು. ಏನ ಇಲ್ಲ ಬಿಡ ಯವ್ವ, ನಮ್ಮೂರಾಗ ಅವು ಇಲಿ ಹೋತಂದ್ರೆ ಹುಲಿ ಹೋತಂತಾರ. ಅಲ್ಲ ಯವ್ವ, ನನ್ನ ಹುಡುಗಿಗೆ ಸ್ವಲ್ಪ ಗೆಳತಿಯರು ಜಾಸ್ತಿ, ಆಕೆ ಏನೋ ಗೆಳತಿ ಬಂದಿದ್ಲಂತ, ಅವ್ರ ಅಣ್ಣ ಬಂದಿದ್ನಂತ, ಆಕೆ ಕೂಡ ಮಾತಾಡ್ಕೊಂಡ್ ಬಂದಾಳ. ಹಿಂಗತ್ತೆ ಹುಟ್ಸಿ ಊರು ತುಂಬ ಗುಲ್ ಮಾಡ್ಯಾಳ ನೋಡು ಆಕಿ. ಆಕಿಗಂತೂ ಮಾಡಕ್ ಕೆಲಸನೇ ಇಲ್ಲ ಕಲಾವಕ್ಕಗ. ಏನು ಮಾಡ್ಬೇಕು ನೋಡಯವ್ವ. ಅಲ್ಲ, ಮದುವೆ ವಯಸ್ಸಿಗೆ ಬಂದಿರೋ ಹುಡುಗಿ ಬಗ್ಗೆ ಹಿಂಗತ್ತೆ ಎಲ್ಲ ಅಪಪ್ರಚಾರ ಮಾಡಿದ್ರ ನಾಳೆ ಯಾರು ಮದುವೆ ಆತಾರ ಹೇಳು, ನೀನೇ ಹೇಳು. ಹಿಂಗತ್ತೆ ಎಲ್ಲ ಸುದ್ದಿ ಹಬ್ಬಿಸ್ತಾರನ? ಹಾಂ, ಏನ ಯವ್ವ ನಮ್ಮೂರರು. ಏ ಹೌದು ಹೌದು ಬಿಡು, ಅದಕ್ಕೆ ಕರೆವೈತಿ, ಅದಕ್ಕೆ ನಾನು ನಂಬಕ್ಕೆ ಹೋಗ್ಲಿಲ್ವಾ, ಅದಕ್ಕೆ ನಿನ್ನ ಕೇಳಿದ್ ನೋಡಿ ನಾನು. ಹ್ಞೂ ಸರಿ ತಗ, ನಿಂಗವಕ್ಕ ಬರ್ತನ, ನಂದು ದಗದೈತಿ. ಬಿಡಾಡಿ ಬಂದ್ಬಿಟ್ಲ ಹಂಗ ಕೇಳಕ. ಆದ್ ಬೀದಿಯಾಗ ಹೋಗೋರೆಲ್ಲ ಬಿಡಾಡೋರು ಬಂದು ನನ್ನ ಕೇಳಂಗಾಗಿತ್ತು. ಅಯ್ಯೋ ಕರ್ಮ ಕರ್ಮ ಕರ್ಮ, ಎತ್ತಿನಲ್ಲ ಅಂತ ದರಿದ್ರನ, ಇನ್ನೇನು ಮಾಡೋದು?
ಯವ್ವ, ಇದು ಎಳ್ಳು ಬೆಲ್ಲ ಹಾಕಿ ಇಟ್ಟಿದ್ದಲ್ಲ ಬೇ ನಿನ್ನೆ, ಎಲ್ಲೈತಿ ಕೊಡಬಾ ಬೇ. ನಿನ್ನೆ ಹಬ್ಬದಾಗ ಏನು ತಿನ್ನಕ್ಕಾಗ್ಲಿಲ್ಲ, ತಿನ್ಬೇಕು ಅನ್ಸಕತ್ತೈತಿ ಇವಾಗ.
ಅಯ್ಯೋ ಅಲ್ಲೇ ಇಟ್ಟಿರ್ತ ನೋಡು, ತಿನ್ನು ಹೋಗು. ಹಾಂ, ತಿನ್ನೋದೊಂದೇ ಇರುತ್ತೆ ನಿನಗೆ.
ಅದು ಯಾಕೆ ಬೇ ಹಂಗೆ ಸಿಟ್ಟಿಗೇರಿ? ಏನಾತ? ಯಾಕಪ್ಪ ಏನಾತ? ಏನನಪ್ಪ ಅವ್ವಾಗ ಎಂತ ಸಿಟ್ಟಿಗೇರಾಳ, ಅದಕ್ಕೆ ಏನಾತಂತ ಕೇಳಕತ್ತಿದ್ ನೋಡು. ಯಾಕೆ ಏನಾತ? ಹಾಂ.
ಯಾಕೆ ಏನಾತಂತ ನನ್ ಕೇಳ್ತಿರಲ್ಲ? ಅಲ್ಲ, ಊರಾಗೆಲ್ಲ ಸುದ್ದಿ ಮಾಡ್ಯಾಳ ಆಕಿ ಕಲ್ಲವಕ್ಕ. ಈಕಿ ಮೊನ್ನೆ ಮಾತಾಡದ್ದು ಏನ್ ಮಾಡ್ಬೇಕು ನೋಡು. ಊರಾಗ ಓಡಾಡೋ ಬಿಡಾಡೋರೆಲ್ಲ ನನ್ನ ಬಂದು ಬಂದು ಕೇಳಂಗಾದ್ರು. ಮುಂಜಾನಿಂದ ಒಂದು 50 ಜನ ಆದ್ರು ಕೇಳಾಕ. ಏನಕ್ಕಮ್ಮ ಇದು ನಿಂಗವಕ್ಕ, ನಿನ್ನ ಮಗಳು ಹುಡುಗನ್ ಕೂಡ ಮಾತಾಡ್ತಿದ್ಲಂತ, ಓಡಾಡ್ತಿದ್ಲಂತ. ಇವ್ವ ಹುಷಾರು, ಮೊನ್ನೆ ನೋಡು ಆ ಮೂಲಿ ಮನಿ ಗಂಗವಕ್ಕನ ಮಗಳು ಓಡೋದ್ಲು ಅಂತಂದು ಬಂದು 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 ಮಾತಾಡ್ತಾರ. ನನಗೆ ಹೊಟ್ಟೆಗ ಬೆಂಕಿ ಇಟ್ಟಂಗೆ ಆತೈತಿ.
ಎಲ್ಲ ನೀವಿಬ್ರು ಕೊಟ್ಟ ಸಲಿಗಿ ಅಲ್ಲ, ಕಾಲೇಜ್ನಾಗಾದ್ರೂ ಅಷ್ಟಾಕಿ ಕ್ಯಾಂಟೀನಾಗ ಇರ್ತಾಳ. ಅದೆಲ್ಲ ಹೇಳಿದ್ರೆ ನೀವು ಕೇಳಿದ್ರೇನು? ಆಕಿಗೆ ಸಪೋರ್ಟ್ ಮಾಡಿದ್ರಿ. ಈಗ ಅನ್ಭವ್ಸ್ರಿ. ಊರವ್ರು ಮಾತಾಡ್ತಾರಂದ್ರೆ ಇನ್ನೊಂದು ಸ್ವಲ್ಪ ದಿನಕ್ಕೆ ಅವ್ರು ಹೇಳ್ದಂಗೆ ಮಾಡ್ತಾ ಓಡು. ಯಾಕಂದ್ರೆ ಆಕಿ ಮಾಡೋದ ಹಂಗೈತಿ. ಅಣ್ಣ ಅಂತ ಮರ್ಯಾದೆನೂ ಕೊಡಲ್ಲ ನನಗೆ. ಕಾಲೇಜ್ನಾಗ ಏನಂದ್ರೆ ನನಗೆ ಬಾಯಿ ಬಂದಂಗೆ ಬೈತಾಳ. ಕಾಲೇಜ್ನಾಗ ಓದ್ಬೇಕು ಬರಿಬೇಕಂಬದಿಲ್ಲ ಆಕಿಗೆ. ಆ ಲಕ್ಷ್ಮಿ ಕೂಡ ಬರೀ ಜಗಳ ಆಡೋದ ಇರುತ್ತೆ ಆಕಿಗೆ.
ಆಕಿ ಕೂಡ ಜಗಳ ಆಡಿದ್ರ ಆಡ್ಲಿ, ಹುಡುಗರು ಕೂಡ ಯಾಕೆ ಮಾತಾಡ್ಬೇಕು?
ನೀವ ಕಲ್ಸೋದು ಮತ್ತೆ ಎಲ್ಲ ಜಗಳ ಆಡ್ಲಿ ಅಂತ. ಅಲ್ಲ, ಓದೋದ್ರ ಕಡೆ ಗಮನ ಕೊಡ್ಲಿ, ಓದು ಅಂತ ಹೇಳ್ಬೇಡ್ರಿ. ಇನ್ನೊಂದು ಸ್ವಲ್ಪ ಜಗಳ ಆಡ್ರಿ ಅಂತ ಹೇಳ್ರಿ. ಆಕಿಗೆ ಅಷ್ಟೇ ಬೇಕಾಗಿರುತ್ತೆ, ಆಕಿ ಅದನ್ನೇ ಮಾಡ್ತಾಳ. ಹೌದೌದು, ಇವತ್ತು ಆ ಕಟ್ಟಿ ಕಡೆ ಕುಂತಾಗನು ನಾಲ್ಕೈದು ಮಂದಿ ಕೇಳಿದ್ರು, ಏನ ಭದ್ರಪ್ಪಣ್ಣ ಹಿಂಗಂತಲ್ಲ ಹಂಗ ಹಿಂಗಂತಂದು. ನನಗೆ ಭಾಳ ಸಿಟ್ಟು ಬಂದ ಬಂದೀನಿ ನೋಡು. ಅದನ್ನ ಕರಿತೀನಿ ಆಕಿನ. ಏಯ್ ದಿವ್ಯಾ, ದಿವ್ಯಾ ಬಾಯ್ಲಿ.
ಏನಪ್ಪ ಬಂದ್ಲೋಡ್ ಮಹಾರಾಣಿ, ಏನತ್ತೆ ಅನ್ಕಂತ. ಏ ಏ ಬಿಡಾಡಿ, ನಿನ್ನಿಂದ ನನ್ನ ಮರ್ಯಾದೆ ಎಲ್ಲ ಉಂಟತಿಲೇ ಬಿಡಾಡಿ. ಯಾಕವ ಹಿಂಗ್ ಬೇಕತಿ? ಏನಾತು? ಏನಾದ್ರೂ ಚಾಡಿ ಹೇಳಿದ್ ನನಗೆ ಅಣ್ಣ?
ನನಗೆ ಮಾಡೋ ಕೆಲಸ ಇಲ್ಲ ನೋಡು, ನಿಂದ ಚಾಡಿ ಹೇಳ್ಕೊಂಡ್ ಕುಂತಿರ್ತೀನಿ. ಹಂಗೆ ಹೇಳತ್ತಂದ್ರೆ ಮತ್ತೆ ನಿಂದು ದಿನ ಪೂರ್ತಿ ಹೇಳಿದ್ರು ಮುಗಿಯಗಲ್ಲ. ನಾನೇ ಕೇಳಿ, ಊರ್ ಮಂದಿ ಬಂದು ಹೇಳ್ಯಾರ, ಸಿಟ್ಟಿಗೆರ ನೋಡು.
ಅಪ್ಪ ಏನಪ್ಪ, ನಿನ್ನೇನೋ ಅವ್ವ ಬೈದಾಳ, ಊರವ್ರು ಏನೇನೋ ಹೇಳಿದ್ರ ನನಗೆ ಯಾಕೆ ಬೈತ್ರಿ ನೀವು? ಊರವ್ರಿಗೆ ಬೈ ಹೋಗ್ರಿ.
ಊರವ್ರಿಗೆ ಬೈತೀವಿ, ಅವರು ಚಪ್ಪಲಿ ತಗೊಂಬಂದು ಬಡಿಲಿ ನಮಗೆ. ಏನ ಏನು ನಡೆಸಿ ನೀನು? ಹಾಂ, ಹುಡುಗರು ಕೂಡ ತಿರ್ಗಾಡೋದು ಏನದು? ನಿನಗೆಷ್ಟು ಸತಿ ಹೇಳ್ಬೇಕು? ಹಾಂ, ಇವತ್ತು ಹೊರಕ್ಕೆ ಹೋದ್ರ ನಾಲ್ಕೈದು ಮಂದಿ ಗಂಡ್ಮಕ್ಳು ಕೇಳಿದ್ರು ಏನಿದು ಅಂತಂದು. ಏನು ಮಾಡ್ಬೇಕಂತ ಮಾಡಿ ನನ್ನ? ಹಾಂ, ಅದ್ರಾಗ ಒಬ್ಬ ಅಂತನ ನೋಡಪ್ಪ, ನಿಮ್ಮ ತಮ್ಮನ ನಾಲ್ಕು ಮಂದಿ ಹೆಣ್ಮಕ್ಳಿದ್ರು ಒಬ್ರು ಹಾದಿ ತಪ್ಪಿಲ್ಲ, ಇರೋ ಒಬ್ಬ ಹೆಣ್ಮಗಳನ್ನ ಅದು ಬಸ್ದಾಗಿಟ್ಟಿಲ್ಲಲ್ಲ ಅಂದ. ನನಗೆಷ್ಟು ಸಿಟ್ಟು ಬಂದತಿ. ನಾ ಇಲ್ಲ, ನಾಳೆಯಿಂದ ನೀನು ಯಾವ ಕಾಲೇಜಿಗೆ ಹೋಗಂಗಿಲ್ಲ, ಎಲ್ಲಿಗೆ ಹೋಗಂಗಿಲ್ಲ, ಮನೆಗೆ ಬಿದ್ದಿರು. ಒಂದು ಗಂಟು ನೋಡ್ತೀನಿ, ಮದಿ ಮಾಡಿ ಕಳಿಸ್ತೀನಿ. ಇಲ್ಲಾಂದ್ರೆ ನೀನು ತಲೆ ಎತ್ಕೊಂಡು ತಿರ್ಗಾಡ್ಲಾರ್ದಂಗೆ ಮಾಡತಿ.
ಅಪ್ಪ ಯಾರ್ಯಾರ ಏನೇನೋ ಹೇಳ್ತಾರಂತೇಳಿ ನನಗೆ ಮದುವೆ ಮಾಡಿ ಕಳಿಸ್ತಿಂದ್ರಲ್ಲಪ್ಪ, ನಾನೇನೋ ಓದ್ಬೇಕಪ್ಪ.
ಬಾಬಾ ಓದ್ಬೇಕು, ಕಾಲೇಜು ಬಿಟ್ಟು ಕ್ಲಾಸ್ ಬಿಟ್ಟು ಕ್ಯಾಂಟೀನಾಗ ತಿರ್ಗಾಡ್ತಿರ್ತಿ. ಅವಾಗ ಹೋಗಿ ಕ್ಲಾಸ್ ಕೇಳಂದ್ರೆ ಓದಿ ಯಾರು ಉದ್ಧಾರ ಆಗಿರ್ಬಿಡಂತಿ. ಈಗ ಓದೋದು ನೆನಪತನ?
ಅಣ್ಣ ನೀ ಇದ್ರಾಗ ಒಂದು ಸ್ವಲ್ಪ ತುಪ್ಪ ಸುರಿಬೇಡ. ಅಪ್ಪ ಬೇಡಪ್ಪ.
ಆಡಿಲ್ಲ ಗೀಡಿಲ್ಲ, ನಾಳೆ ಒಂದು ಗಂಡ ಐತಲ್ ವರ ಐತಿ, ಕರ್ಕೊಂಬರ್ತೀನಿ, ತೋರಿಸಿ ಮದಿ ಮಾಡಿ ಕಳ್ಸೋದೆ. ನಿನ್ನ ಇಟ್ಕೊಂಡ್ರ ಆಗಲ್ಲ ಬಾಳೆವು.
ಹಂಗ ಮಾಡ್ರಿ, ಇಲ್ಲಾಂದ್ರ ಈಕೆ ನನ್ನ ಶತ್ರು ತಂಗಿ ಮುಂದೆ ತಲೆ ತೆಗ್ಸಂಗ ಮಾಡ್ತಾಳೆ ಈಕಿ. ಈಕೆ ನಗರಲಿಕ್ಕಿ, ಈಕೆ ಯಾರು ನಾಳೆ ಕಾಲೇಜಿಗೆ ಹೋಗೋದು ಬೇಡ, ಏನು ಬೇಡ. ಅಪ್ಪ ಬೇಡಪ್ಪ. ಅಣ್ಣ ನೀ ಆದ್ರೂ ಹೇಳು.
ನಾ ಏನಾನು ಹೇಳಕ್ ಹೋದಾಗ ಹೇಳ್ಬೇಡ ಅಂತಿರ್ತಿ, ಈಗ ಯಾಕೆ ನಾನು ಹೇಳಿ? ನಾನೇನು ಹೇಳಲ್ಲಪ್ಪ, ಅವ್ರ ಇಷ್ಟ, ಅವ್ರು ಹೆಂಗೇನ ಮಾಡ್ಕೇಳಿ. ನನ್ನಂತೂ ಇದ್ರಾಗ ಇಲ್ಲ.
ಅವ ಹೇಳಿದ್ರಷ್ಟ, ಯಾರು ಹೇಳಿದ್ರಷ್ಟ. ನೀನ್ ನಾಳೆಯಿಂದ ಎಲ್ಲಿಗೆ ಹೋಗಂಗಿಲ್ಲ, ಮನೆಗೆ ಬಿದ್ದಿರು. ಛ, ಏನು ಹಿಂಗಾಗೋತಲ್ಲ ಇದು? ಮೊದಲು ಅವನಿಗೆ ಫೋನ್ ಮಾಡಿ ಹೇಳ್ಬೇಕು. ಹಿಂಗ ಬಿಟ್ರೆ ನನಗೆ ಯಾರಿಗೇನ ಮದುವೆ ಮಾಡಿ ಕಳಿಸಿ ಕೊಟ್ಬಿಡ್ತಾರ. ನಾನಂತೂ ಅವನ್ನ ಮದುವೆ ಆಗೋದು. ಏನು ಮಾಡೋದು? ನಾಳೆಯಿಂದ ಬೇರೆ ಕಾಲೇಜ್ಗೆ ಹೋಗ್ಬೇಡ ಅಂತ ಹೇಳ್ಯಾರ. ಏನು ಮಾಡಲಿ? ಅವನಿಗೆ ಫೋನ್ ಹಚ್ಚಿ ಮಾತಾಡೋಣ.